ಹೊಸ ವರ್ಷದ ಮೊದಲ ದಿನ ಕಚೇರಿಗೆ ಬಂದೋರಿಗೆ ಶಾಕ್. MUDIGERE ಬಿಇಒ ಕಚೇರಿ ವ್ಯವಸ್ಥಾಪಕ ಸಾವಿಗೆ ಶರಣು. ನೇಣು ಬಿಗಿದುಕೊಂಡು ಸಾವನ್ನಪ್ಪಿರುವ ನಿಂಗನಾಯಕ. ಚಿಕ್ಕಮಗಳೂರು ಜಿಲ್ಲೆಯ MUDIGERE ಪಟ್ಟಣದಲ್ಲಿ ಘಟನೆ. ಡೆತ್ ನೋಟ್ನಲ್ಲಿ ಕೆಲಸದ ಒತ್ತಡ ಎಂದು ಉಲ್ಲೇಖ. ಬೆಳಗ್ಗೆ ಕಚೇರಿಗೆ ಬಂದು ನೇಣು ಬಿಗಿದುಕೊಂಡಿರುವ ವ್ಯಕ್ತಿ ಸಲಾವುದ್ದೀನ್ ಎಂಬುವವರು ಕಿರುಕುಳ ಕೊಡ್ತಿದ್ರು ಅನ್ನೋ ಆರೋಪ. ಆರ್ಟಿಐಯಲ್ಲಿ ಅರ್ಜಿ ಹಾಕೋದು ತೊಂದರೆ ಕೊಡೋದು, ಆ ಮಾಹಿತಿ ಕೊಡಿ ಈ ಮಾಹಿತಿ ಕೊಡಿ ಅಂತ ಕಿರುಕುಳ. ಸಲಾವುದ್ದೀನ್ ವಿರುದ್ಧ ಶಾಲಾ ಶಿಕ್ಷಕಿಯರ ಆಕ್ರೋಶ. ಕಡೂರು ತಾಲೂಕಿನ ಸಖರಾಯ ಪಟ್ಟಣ ಮೂಲದ ನಿಂಗನಾಯಕ. ಎರಡು ಸಾವಿರದ ಇಪ್ಪತ್ತ್ ಮೂರಕ್ಕೆ ವಿದಾಯ ಹೇಳೋ ಸಮಯದಲ್ಲಿ ನಿಂಗನಾಯಕ ಅನ್ನೋ ವ್ಯಕ್ತಿಯೊಬ್ಬರು ತಮ್ಮ ಜೀವನಕ್ಕೆ ವಿದಾಯ ಹೇಳಿರೋ ಘಟನೆ ನಡೆದಿರುವಂಥದ್ದು. ಈ ಘಟನೆ ನಡೆದಿರೋದು ಚಿಕ್ಕಮಗಳೂರು ಜಿಲ್ಲೆಯ MUDIGERE ಪಟ್ಟಣದಲ್ಲಿ. MUDIGERE ಬಿಇಒ ಕಚೇರಿ ವ್ಯವಸ್ಥಾಪಕ ನಿಂಗನಾಯಕ ನೇಣು ಬಿಗಿದು ಆತ್ಮಹತ್ಯೆ ಮಾಡಿಕೊಂಡಿರೋ ದುರ್ದೈವಿ. ಆತ್ಮಹತ್ಯೆ ಮಾಡ್ಕೊಳ್ಳೋಕು ಮುಂಚೆ ನಿಂಗನಾಯಕ ಡೆತ್ ನೋಟ್ ಅನ್ನ ಬರೆದಿಟ್ಟಿದ್ದಾರೆ. ತಮ್ಮ ಡೆತ್ ನೋಟ್ ನಲ್ಲಿ ತಮಗೆ ಕೆಲಸದ ಒತ್ತಡ ಜಾಸ್ತಿ ಆಗಿದೆ, ಇದನ್ನ ಸಹಿಸಿಕೊಳ್ಳೋಕೆ ಆಗ್ತಿಲ್ಲ ಅಂತ ಉಲ್ಲೇಖಿಸಿದ್ದಾರೆ. ನಿಂಗನಾಯಕ ತಮ್ಮ ಕಚೇರಿಯಲ್ಲೇ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಹೊಸ ವರ್ಷಕ್ಕೆ ಬೇರೆ ಸಿಬ್ಬಂದಿಯೆಲ್ಲ ಖುಷಿ ಖುಷಿಯಾಗಿ ಆಫೀಸ್ಗೆ ಬಂದ್ರೆ ಬೆಳ್ಳಂ ಬೆಳಗ್ಗೆ ಶಾಕ್ ಆದಿತ್ತು. ಯಾಕಂದ್ರೆ ಕೆಲಸದ ಒತ್ತಡ ನಿಭಾಯಿಸಲಾಗದೆ ನಿಂಗನಾಯಕ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಸಲಾವುದ್ದೀನ್ ಅನ್ನೋರು ತುಂಬಾ ಕಿರುಕುಳ ನೀಡ್ತಿದ್ರಂತೆ. ಸಲಾವುದ್ದೀನ್ ಆರ್ ಟಿ ಐ ಅಡಿಯಲ್ಲಿ ಅರ್ಜಿ ಹಾಕೋದು ತೊಂದರೆ ಕೊಡ್ತಿದ್ರಂತೆ. ಆ ಮಾಹಿತಿ ಕೊಡಿ, ಈ ಮಾಹಿತಿ ಕೊಡಿ ಅಂತ ಸಲಾವುದ್ದೀನ್ ವಿರುದ್ಧ ಈಗ ಶಾಲಾ ಶಿಕ್ಷಕಿಯರು ಕೂಡ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಈ ಘಟನೆ ನಡೆದಿರುವುದು ಚಿಕ್ಕಮಗಳೂರು ಜಿಲ್ಲೆಯ MUDIGERE ಪಟ್ಟಣದಲ್ಲಿ.
ಡಿಪಾರ್ಟ್ಮೆಂಟ್ ಅಲ್ಲ ಸರ್, ನಮಗೆ ಮೆಂಟಲಿ ಟಾರ್ಚರ್ ಸರ್. ಬುಕ್ ತಗೊಂಡೋಗ್ಬೇಕು, ಕಸ್ಟಡಿ ಕೊಡ್ಬೇಕು, ಮಾಹಿತಿ ತರಬೇಕು, ಟ್ರೈನಿಂಗ್ ಕೊಡ್ಬೇಕು, ತುಂಬಾ ಇರುತ್ತೆ ಸರ್. ನಮಗೆ ಕೆಲಸ ಮಾಡಕ್ಕೆ ಬಿಡ್ತಾ ಇಲ್ಲ ಸರ್. ಆ ತರ ಮೆಂಟಲಿ ಟಾರ್ಚರ್ ಕೊಡ್ತಾ ಇರೋ ಸರ್ ನಮಗೆ. ಕೇಳೋದ್ ಬಿಟ್ರೆ ಇನ್ನೇನು ಇಲ್ಲ ಸರ್. ಮಾಹಿತಿ ತಂದ್ಕೊಟ್ರ ಮಾಹಿತಿ ತಂದ್ಕೊಟ್ರ ಪ್ರತಿ ಹದಿನೆಂಟು ಶಾಲೆ ಬರುತ್ತೆ ಸರ್. ಹದಿನೆಂಟು ಶಾಲೆಗೆ ವಿತ್ತು ಇವನ್ನ ರೆಕಾರ್ಡ್ ಅನ್ನ ರೆಡಿ ಮಾಡ್ಕೊಂಡು ಮಾಹಿತಿನ ತರಕ್ಕೆ ಲೇಟ್ ಆಗುತ್ತೆ ಸರ್. ಅಲ್ಲಿ ಎಚ್ ಎಮ್ಸ್ಗಳಿಗೆ ಅವರಿಗೂ ಕೆಲಸದ ಒತ್ತಡ ಇರುತ್ತೆ. ಎಂತ ಟಾರ್ಚರ್ ಅಂದ್ರೆ ತಡ್ಕೊಳಕ್ ಆಗಲ್ಲ, ಅಷ್ಟು ಟಾರ್ಚರ್ ಸರ್.
ನಾನೊಂದಿನ ಆಫೀಸಿಗೆ ಬಂದಿದ್ದೆ, ಅವತ್ತು ಹೇಳ್ತಾ ಇದ್ರು ಬಾರಿ ನಾನು ಎಲ್ಲಾರನ್ನು ಎಲ್ಲಾರನ್ನು ಗಮನಿಸ್ತಾ ಇದ್ದೀನಿ.
ಬನ್ನಿ ಮೇಡಮ್ ಬನ್ನಿ.
ನಾನು ನನ್ನ ಲಿಸ್ಟ್ ಅಲ್ಲಿ ನನ್ನ ಲಿಸ್ಟ್ ನನ್ನ ಲಿಸ್ಟ್ ಅಲ್ಲಿ ಇನ್ನೂ ಎಂಟು ಜನ ಇದ್ದಾರೆ. ನಾನು ಒಳ್ಳೆ ಕೆಲಸ ಮಾಡೋದು ಅವ್ರಿಗೆ ಕಾಣಲ್ವಾ?
ಇದೇ ತರ ಟಾರ್ಚರು.
ಲೇಟ್ ಆಗೋದ್ರೆ ಏನಾರು ಹೋದ್ರೆ ಕೆಟ್ಟ ಕೆಲಸ ಮಾಡಿದ್ರೆ ಕಾಣುತ್ತೆ. ಒಳ್ಳೇದ್ನ ಯಾಕೆ ಅವ್ರ ಕಣ್ಣು ಇದ್ ಮಾಡಲ್ಲ? ಯಾರನ್ನ ಇಲ್ಲಿವರೆಗೆ ತೋರಿಸಿದ್ದಾರೆ ಒಳ್ಳೇದ್ ಮಾಡಿದ್ದ? ಆ ಒಳ್ಳೇದ್ ಅವ್ರ ಕಣ್ಣಿಗೆ ಯಾವ್ದು ಬೀಳಲ್ಲ, ಬರೀ ಕೆಟ್ಟದ್ ಮಾತ್ರ ಬೀಳುತ್ತಾ? ದಿನ ಮಾಡೋದೆಯಾ?
ಶಾಲೆಯಿಂದ ಎಚ್ ಎಮ್ಸ್ಗಳು ಸಾರಿಗೆ ಭತ್ಯೆ ಇಲ್ಲ ಸರ್, ಸಾರಿಗೆ ಭತ್ಯೆ ಇಲ್ಲ.
ಆದ್ರೆ ಅವ್ರು ಅವ್ರು ಏನು ದುಡಿತಾ ಇಲ್ಲ, ಏನು ಮಾಡ್ತಾ ಇಲ್ಲ ಅಂದ್ಮೇಲೆ ಜೀವನ ಹೆಂಗ್ ಮಾಡ್ತಾ ಇದಾರೆ ಅವರು?
ಎಚ್ ಎಮ್ಸ್ಗಳು ಬಂದು ಬುಕ್ಸ್ ತಗೊಳಕ್ ಬಂದ್ರೆ ಅವರಿಗೆ ನೀವು ಶಾಲೆ ಬಿಟ್ಟು ಬಂದಿದ್ದೀರಾ, ಶಾಲೆಯಲ್ಲಿ ಒಬ್ರು ಇದ್ದು ಇನ್ನೊಬ್ರು ಬುಕ್ ತಗೊಳಕ್ ಬರೋದೇ ಹೊರತು ಶಾಲೆನ ಕ್ಲೋಸ್ ಮಾಡಿ ಯಾರು ಬರೋದಿಲ್ಲ. ಆದ್ರೂ ಕೂಡ ನೀವು ಶಾಲೆಯಿಂದ ಬುಕ್ ತಗೊಳಕ್ ಬಂದಿದ್ದೀರಾ ಅಂತೇಳಿ ಟಾರ್ಚರ್ ಮಾಡಿದ್ದಾರೆ. ಎಚ್ ಎಂಗಳು ಬುಕ್ ತಗೊಂಡೋಗಿ ಶಾಲೆ ಮಕ್ಳು.
ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಹಾಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯ ಕೋರುವವರು ನಂಜೇಶ್ ಬೆಣ್ಣೂರು, ಪಕ್ಷೇತರ ಅಭ್ಯರ್ಥಿ, ವಿಧಾನ ಪರಿಷತ್ ಚುನಾವಣೆ, ನೈಋತ್ಯ ಶಿಕ್ಷಕರ ಕ್ಷೇತ್ರ. ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಹಾಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯ ಕೋರುವವರು ಕಾರ್ತಿಕ್ ಗೋಣಿಬೀಡು ಮತ್ತು ಕುಟುಂಬ, ಸಮಾಜ ಸೇವಕರು.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.